వాళ్ళు కార్లో సీట్ల కింద ఏమైనా పడిందో చూసారా?
सुहाए व्यास आदि कवि पुंगव नाना जिन सादर हरि पूजति बखाना।
चरण कमल केरे सकल मनोरथ
कलिके कविन करौ परिणामा रिन परने रघुपति गुण ग्रामा।
ಬರೇ ಓಸ್ ತಗೊಂಡೋರು ಕಟ್ಟೆ ತುಂಬ ಇಟ್ಬಿಟ್ಟಾರ. ಆ ತಿರ್ಗಾ ಸ್ವಾಮಿ ಬಟ್ಟೆ ಕೇಳಕ್ ಬಂದತ್ತ, ಕೇಳಕ್ ಬಂದ ಮನ್ಯಾಗ ದೇವ್ರು ನೋಡಿ ನಮ್ಮ ಬಸಣ್ಣ ಮನೆ.
ನೋಡಿ, ಮತ್ತೆ ಡಿಲೀಟ್ ಮಾಡಲಿಲ್ಲ ಅಂದ್ರೆ ಏನು ಮಾಡಿ ನಾನು? ನೀನು ಹಂಗೆ ಇಟ್ಕೊಂತೀನಿ. ನಾನು ಎದುರಿಗೆ ನೀನು ತೋರಿಸ್ತೀನಿ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೊತೀಯ?
दंडक बन प्रभु दीन सुहावन जन मन अमित नाम किए पावन।
चरण कर धरे रघुनंदन राम सकल कर
सबरी के सेवकन सुगति दीन रघुनाथ प्रिय राम।
नामो धारे अमित फल जोगी विकसित जग पर गुण दास
मंगल भवन शंभु अविनाशी राजीव मंगल मंगल राशि।
जतन काशी तीर्थ मुनि योगी।
नारद जानो नाथ सदा पूजन किए हरिहर हेतु आपो।
दीन प्रताप
लोक सकलानि जग हरि नाम पायो चरण खाओ।
बिल्डिंग
अजामिल गरि कनिकाओ भय मुकुट हरि नाम प्रभाव। हरे नाम राम को कलम करो करि कल्याण की वासुका। मंगल भवन मंगलहारी प्रभु सकल प्यारी। वेद पुराण संत मते हो सकल सुर नर नाम हो। कलिके वदन।
ಸ್ನೇಹಿತರೆ ನೋಡ್ರಿ, ಇದೆ ರಿಟೈರ್ಮೆಂಟ್ ಲೈಫ್ ಅಂದ್ರೆ ಇದೆ, ಗೊತ್ತಾಯ್ತಾ? ದೇವಸ್ಥಾನಗಳಲ್ಲಿ ತಣ್ಣಗೆ ಮರದ ನೆಲದಲ್ಲಿ ಕೂತ್ಕೊಂಡು ಕಥೆಯ ಪುರಾಣ ಓದ್ಕೊಂಡಿರೋದೇ ನಮ್ಮ ವಾನಪ್ರಸ್ಥಾಶ್ರಮ. ಪರ್ಫೆಕ್ಟ್ ಆಗಿ ವಾನಪ್ರಸ್ಥ ನನಗೆ. ಮಾಲ್ಯವಂತ ಬಜಾರ್ ಬಗ್ಗೆ ಹೇಳೋಣ. ಕಂಪ್ಲಿಗೆ ಹೋಗೋ ಬೆಟ್ಟದ ಮೇಲೆ ಮಾಲ್ಯವಂತ ಬೆಟ್ಟ, ಬೆಟ್ಟದ ಮೇಲೆ ರಘುನಾಥ ಎಲ್ಲ ನಿಮ್ಗೆ ನಾನು ತೋರಿಸಿದ್ದೀನಿ. ದೇವಸ್ಥಾನಗಳ ಪೈಕಿ ಅತ್ಯಂತ ಸುಸ್ಥಿತಿಯಲ್ಲಿರುವ ದೇವಸ್ಥಾನ ಇದೊಂದೇನೆ, ವಿರೂಪಾಕ್ಷನ್ ಬಿಟ್ರೆ. ಇದು ದೂರ ಇತ್ತು ಅಂತ ಅವ್ರು ಬರ್ಲಿಲ್ಲ, ಬಹುಶಃ ಶಾಹಿ ಸುಲ್ತಾನರು ಬಂದು ಇದನ್ನು ದಾಳಿ ಮಾಡ್ಲಿಲ್ಲ, ಆಯ್ತಾ? ಇದು ಏನಪ್ಪಾ ಅಂತಂದ್ರೆ ಮಾಲ್ಯವಂತ ಬೆಟ್ಟದಿಂದ ಇಳಿದು ಬಂದ್ರೆ, ನನಗೆ ಇಳಿಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಅವಶೇಷಗಳಿತ್ತು, ಬಜಾರಿನ ಅವಶೇಷಗಳು ಒಂದು ಎಂಟುನೂರು ಮೀಟರ್ಗೆ ಇತ್ತು. ಯಾಕೆಂದ್ರೆ ಈ ದೇವಸ್ಥಾನಕ್ಕೆ ಇದೊಂದು ವೈಷ್ಣವ ದೇವಸ್ಥಾನ, ಶ್ರೀರಾಮ ದೇವರ ಗುಡಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಎಂಟುನೂರು ಮೀಟರಷ್ಟು ಎರಡೂ ಕಡೆ ಎಲ್ಲ ಕಡೆ ನೀವು ಬಜಾರ್ಗಳಲ್ಲಿ ತೋರಿಸ್ದಂಗೆ ಇಲ್ಲೂ ಸಾಲು ಮಂಟಪಗಳಿತ್ತು. ಅದು ಇಲ್ಲ. ಅದು ಕ್ಷೇತ್ರ ಕಾರ್ಯದಲ್ಲಿ ಅವಶೇಷಗಳನ್ನ ಕಂಡುಹಿಡಿದಂಥ ಇತಿಹಾಸಕಾರರು ಅಲ್ಲಿ ಇದ್ದಿರಬಹುದು ಅನ್ನುವಂಥದ್ದನ್ನ ಬರೆದಿದ್ದಾರೆ. ಕ್ಷೇತ್ರ ಕಾರ್ಯದ ಮೂಲಕವಷ್ಟೇ ಗುರುತಿಸಬಹುದು. ಪ್ರಾಕರಣ ಆಕರಗಳಲ್ಲಿದೆ, ಲಿಖಿತ ಸಾಹಿತ್ಯಗಳಲ್ಲಿ ಬಜಾರದ ಲೇಖ ಕಂಡು ಬರುವುದಿಲ್ಲ. ಲಿಖಿತ ಸಾಹಿತ್ಯದಲ್ಲಿ ಎಲ್ಲೂ ಇಲ್ಲ. ಇವ್ರು ಕ್ಷೇತ್ರ ಕಾರ್ಯ ಮಾಡಿದಾಗ ಒಂದು ಅಂದಾಜು ಮಾಡಿದ್ದಾರೆ ಇತಿಹಾಸಕಾರರು. ಓ, ಇದು ಇದು ಸಾಲು ಮಂಟಪಗಳಿರ್ಬೋದು, ನಮ್ಮ ಕೃಷ್ಣ ಬಜಾರು, ವಿರೂಪಾಕ್ಷ ಬಜಾರು, ವರದರಾಜಮನ್ ಬಜಾರು, ಎಲ್ಲ ಬಜಾರ್ಗಳಲ್ಲಿ ಇದ್ದಂಗೆ ಇದು ಒಂದು ಸಾಲು ಮಂಟಪಗಳಲ್ಲಿ ಇದು ಒಂದು ಬಜಾರ್ ಇದ್ದಿರಬಹುದು ಅನ್ನೋದು ಅವರ ಒಂದು ಆಂಬೋಣ. ಲಿಖಿತ ಸಾಹಿತ್ಯದಲ್ಲಿ ಎಲ್ಲೂ ಇಲ್ಲ ಇದು. ಲಿಖಿತ ಸಾಹಿತ್ಯದಲ್ಲಿ ಇಲ್ಲೊಂದು ಬಜಾರ್ ಇತ್ತು ಅಂತ ಎಲ್ಲೂ ಇಲ್ಲ, ಬಟ್ ಅವಶೇಷಗಳಿಂದ ಕಾಣ್ಬರುತ್ತೆ ಅಂತ ಇವ್ರು ಹೇಳ್ತಾರೆ, ಆಯ್ತಾ? ಸೊ ಎಲ್ಲೂ ನಿಮಗೆ ಬೇರೆ ನಿಮಗೆ ಏನು ಹ್ಮ್ ಏನೋ ಇಲ್ಲಿತ್ತು, ಈಗ ಮಂಟಪಗಳನ್ನ ನೋಡಿ ಇಲ್ಲೇ ಬಜಾರ್ ಆಗಿತ್ತು ಅಂತ ಹೇಳೋದಕ್ಕೆ ಸಾಕ್ಷಿ ಸಮೇತವಾಗಿ ಯಾವುದು ಪುಸ್ತಕದಲ್ಲಂತೂ ಇಲ್ಲ, ಅಲ್ಲಿ ಅವಶೇಷಗಳಿಂದ ನೋಡಬಹುದು. ಇದು ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, ಇದು ಕ್ರಿಸ್ತ ಶಕ ಸಾವಿರದ ಐನೂರ ನಲವತ್ತೈದರಲ್ಲಿ ಆಗಿನ್ನು ಹಿರಿಯೂರಿನಲ್ಲಿ ವಿಜಯನಗರದ ರಾಜಪ್ರತಿಯಾಗಿದ್ದ ರಾಜಪ್ರತಿನಿಧಿಯಾಗಿದ್ದ ಕಾಮಗೇತಿ ತಿಮ್ಮಣ್ಣ ನಾಯಕನು, ಚಿತ್ರದುರ್ಗ ಸಂಸ್ಥಾನದ ಮೂಲಪುರುಷ ಕಾಮಗೇತಿ ತಿಮ್ಮಣ್ಣ ನಾಯಕರು. ನಾವು ಮತ್ತಿ ತಿಮ್ಮಣ್ಣ ನಾಯಕರು ಅಂತೀವಲ್ಲ, ಆ ಮತ್ತಿ ತಿಮ್ಮಣ್ಣ ನಾಯಕರು ಚಿತ್ರದುರ್ಗ ಸಂಸ್ಥಾನವನ್ನ ಶುರು ಮಾಡೋದಕ್ಕೆ ಮುಂಚೆ ಹಿರಿಯೂರಿಗೆ ವಿಜಯನಗರದ ರಾಜಪ್ರತಿನಿಧಿಯಾಗಿದ್ರು. ಅವರು ಹಿರಿಯೂರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಆ ಕಾಲದಲ್ಲಿ ಈ ಮಾಲ್ಯವಂತ ರಘುನಾಥ ದೇವರಿಗೆ ನೈವೇದ್ಯಕ್ಕೆಂದು ಬಿಟ್ಟುಕೊಟ್ಟ ದತ್ತಿಯ ವಿವರ ಈ ಮಾಲ್ಯವಂತ ದೇವರಿಗೆ ನೈವೇದ್ಯ ಅರ್ಪಿಸ್ತೀವಲ್ಲ, ಅದಕ್ಕೊಂದು ದತ್ತಿ ಬಿಟ್ಕೊಡ್ತಾರೆ. ಅದರ ಶಾಸನನ ಹಿರಿಯೂರು ತಾಲೂಕಿನ ಶಾಸನವೊಂದರಲ್ಲಿ ಕಂಡು ಬರುತ್ತದೆ. ಇದಕ್ಕೆ ದತ್ತಿ ಬಿಟ್ಕೊಟ್ಟು ಮಾಲ್ಯವಂತ ರಘುನಾಥ ದೇವರಿಗೆ ದತ್ತಿ ಬಿಟ್ಕೊಟ್ಟಂತ ಮತಿ ತಿಮ್ಮಣ್ಣ ನಾಯಕರು ಇದರ ಶಾಸನವನ್ನ ತಾವು ರಾಜಪ್ರತಿನಿಧಿಯಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಂತ ಹಿರಿಯೂರಿನಲ್ಲಿ ಒಂದು ಶಾಸನ ಹಾಕ್ಸಿದ್ದಾರೆ. ಆ ಶಾಸನದಲ್ಲಿ ಹಂಪಿಯ ಮಾಲ್ಯವಂತ ದೇವರಿಗೆ ದೇವರ ನೈವೇದ್ಯಕ್ಕೆ ಬಿಟ್ಟುಕೊಟ್ಟಂತ ದತ್ತಿಯ ವಿವರ ಇದೆ. ಅರ್ಥ ಆಯ್ತಾ? ಸಾವಿರದ ಐನೂರ ಐವತ್ತೊಂಬತ್ತರ ಇನ್ನೊಂದು ಶಾಸನ ಕೂಡ ಮಾಲ್ಯವಂತ ರಘುನಾಥನಿಗೆ ಬಿಟ್ಟುಕೊಟ್ಟ ದಾನದತ್ತಿಯ ವಿವರ ನೀಡುವುದು. ಮಾಲ್ಯವಂತ ರಘುನಾಥ ದೇವರಿಗೆ ಅವ್ರು ದಾನದತ್ತಿ ಬಿಟ್ಟುಕೊಟ್ಟ ಮೇಲೆ ಅವ್ರು ಇಲ್ಲಿಂದ ದುರ್ಗ ಬಂದು ದುರ್ಗದ ಒಂದು ರೋಚಕವಾದಂಥ ಸಂಸ್ಥಾನವನ್ನ ಕಟ್ಟಿದಂಥ ಮೂಲ ಪುರುಷ ಕಾಮಗೇತಿ ತಿಮ್ಮಣ್ಣ ನಾಯಕರು ಈ ಮಾಲ್ಯವಂತ ರಘುನಾಥನಿಗೆ ದತ್ತಿ ಬಿಟ್ಟುಕೊಟ್ಟಂತ ವಿವರ ಹಿರಿಯೂರು ಶಾಸನದಲ್ಲಿ ಇದೆ. ನೋಡಿದ್ರಲ್ಲ? ಇದು ಮಾಲ್ಯವಂತ ರಘುನಾಥ ದೇವರ ಬಜಾರ್ಗಳ ಬಗ್ಗೆ ನನ್ನ ಒಂದು ಓದು. ಈ ಬಜಾರ್ ಪುಸ್ತಕದಲ್ಲೂ ಅಷ್ಟೇ ಇರೋದು. ಬಜಾರ್ ಇಲ್ಲದೆ ಇರೋದ್ರಿಂದ ನಾವೇನು ಬಜಾರ್ ಬಗ್ಗೆ ಹೇಳಕ್ ಆಗದೇ ಇಲ್ವಲ್ಲ. ಸೊ ಹಾಗಾಗಿ ಮಾಲ್ಯವಂತ ರಘುನಾಥ ದೇವರಿಗೆ ನೀವು ಬರ್ಲೇಬೇಕ್ರಿ. ನೀವು ಏನ್ ಗೊತ್ತಾ ಇಂಪಾರ್ಟೆನ್ಸು? ಮಾಲ್ಯವಂತ ರಘುನಾಥ ದೇವರ ಬೆಟ್ಟ ಸೂರ್ಯ ಉದಯಕ್ಕೂ ಸೂರ್ಯೋದಯಕ್ಕೂ ಸೂರ್ಯಾಸ್ತಕ್ಕೂ point, sunrise and sunset points. ಇಲ್ಲಿನ ನನ್ನ ಸ್ನೇಹಿತರಾದಂಥ ಶಿವಶಂಕರ್ ಬಣಗಾರ್ ಹೇಳ್ತಾ ಇದ್ರು, ಬೀಯಿಂಗ್ ಎ ಫೋಟೋಗ್ರಾಫರ್, ಸರ್ ಇಲ್ಲಿಂದ ವಿದೇಶಿ ಪ್ರವಾಸಿಗರು ಬರ್ತಾರಲ್ಲ ಎಲ್ಲ ಕಡೆಯಿಂದ, ಅವರು ಹಂಪಿಯಲ್ಲಿ ಇಳಿಯೋದೇ ಇಲ್ಲ, ಸೀದಾ ಬಂದು ಮಾರ್ನಿಂಗ್ ಆರು ಗಂಟೆಗೆ ಬಂದು ಇಲ್ಲಿನ ಸೂರ್ಯೋದಯವನ್ನು ನೋಡಿ ವಾಪಸ್ ಹೊರಟೋಗ್ತಾರೆ. ಅಂತ ಪ್ರಖ್ಯಾತವಾದಂಥ ಬಾಲ ಸೂರ್ಯ, ಬಾಲ ಸೂರ್ಯನನ್ನ ನೀವು ಸೂರ್ಯೋದಯದಲ್ಲಿ ಇಲ್ಲಿ ಕಾಣ್ಬೋದು. ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಮುಂದೆ ಇನ್ನೇನು ಇಲ್ಲ, ಬೆಟ್ಟದ ಕೆಳಗಡೆ some complete land, plain land. ಬೆಳಗ್ಗೆ ಆರು ಗಂಟೆಗೆ ಸೂರ್ಯ ಒಂದು ಚುಕ್ಕಿ ಬಂದಂಗೆ ಬರ್ತಾನಲ್ಲ, ಆ ಬ್ಯೂಟಿಯನ್ನ ನೀವು ಇಲ್ಲಿ ನೋಡ್ಬೋದು. ಮತ್ತು ಈ ದೇವಸ್ಥಾನದ ಹಿಂಭಾಗಕ್ಕೆ ನಿಮ್ಗೆ ಪಶ್ಚಿಮದಲ್ಲೂ ಸೂರ್ಯ ಮುಳುಗ್ತಾನೆ. ನಿಮ್ಗೆ ಸೂರ್ಯ ಮುಳುಗೋದಕ್ಕೆ ಇನ್ನೂ ಒಂದು ಬೆಟ್ಟ ಇದೆ, ಋಷ್ಯಮು ಋಷ್ಯಮುಖ ಪರ್ವತನ ಯಾವುದೋ ಒಂದಿದೆ. ಆದ್ರೆ ಸೂರ್ಯೋದಯಕ್ಕೆ ಮಾತ್ರ ಮಾಲ್ಯವಂತ ಬೆಟ್ಟನೇ. ನೀವು ಬಂದಾಗ ನೀವು ಈ ಫೋಟೋಗ್ರಫಿ ಹುಚ್ಚಿನವರಾಗಿದ್ರೆ ಅಥವಾ ಸೂರ್ಯೋದಯವನ್ನು ಪ್ರೀತಿಸೋರಾಗಿದ್ರೆ ಹಿಂದಿನ ದಿನಾನೇ ಬಂದು ಉಳ್ಕೊಂಡು ಮಾರನೇ ಬೆಳಗ್ಗೆ ಒಂದು ಐದುವರೆಗೆ ಮಾಲ್ಯವಂತ ದೇವಸ್ಥಾನಕ್ಕೆ ಬಂದು ಸೂರ್ಯೋದಯವನ್ನು ಕಣ್ ತುಂಬಿಕೊಳ್ಳೋದನ್ನ ಮರಿಬೇಡಿ ಬಹಳ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಹಂಪಿಲಿ ನಲ್ವತ್ಮೂರು ಡಿಗ್ರಿ ಇದ್ರೆ ಇಲ್ಲಿ ಇಪ್ಪತ್ತೆರಡು ಡಿಗ್ರಿ. <laughs> ಸುಮ್ಮನೆ ತಮಾಷೆಗೆ ಭಾಳ ತಣ್ಣಗಿದೆ ರೀ, ತಣ್ಣಗಿದೆ. ಬೆಂಗಳೂರು ವೆದರ್ ಫೀಲ್ ಆಗ್ತಾ ಇದೆ ನಂಗೆ ಕುತ್ಕೊಂಡ್ರೆ. ಬೆಂಗಳೂರಲ್ಲಿ ಮೈಸೂರು ಕಡೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಏನು ಆನಂದ ಇದೆ ಅಂತೀರಾ. Peace of mind to the core Malyavanta Raghunatha ದೇವರು. ಬಹುಶಃ ಶ್ರೀರಾಮ್ ದೇವರು ಆನಂದವಾಗಿ ಇಲ್ಲಿ ಚಾತುರ್ಮಾಸ್ಯ ಕೂತಿರೋದ್ರಿಂದನೋ ಏನೋ ನಮಗೂ ಅಷ್ಟೇ ಆನಂದ ಸಿಗುತ್ತೆ. ನೀವು ಹಂಪಿಗೆ ಬಂದವರು ವಿರೂಪಾಕ್ಷನನ್ನ ನೋಡಿ, ಮಾಲ್ಯವಂತನನ್ನ ನೋಡಿ ನಿಮ್ಮ ಪ್ರಯಾಣವನ್ನು ಪೂರ್ತಿಗೊಳಿಸ್ಕೊಳ್ಳಿ. ಮಾಡ್ತೀರಲ್ಲ? ನಡೀರಿ ಮುಂದಕ್ಕೆ ಹೋಗೋಣ.